ಸುಮ್ನೆ ಓದನ ಹುಡುಗ್ರ ನಿಮ್ಗೆ ತಮಾಷನ್ಗ ಗೊತ್ತಲ್ಲ ಸೀರಿಯರ್ ಗೊತ್ತಲ್ಲ ಕೆಲಸ ಮಟ್ಟಿಗೆ ಹೋರಾ ರೇ ಅದೇನ್ ಗೊತ್ತಿರ ಅದು ಸಾವಕರ ಕಾಲಪ್ಪ ಇಗೋದಿ ಹಬ್ಬಕ್ಕಂತ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿದೆ ಇಸ್ಪೀಟ್ ಆಡಿ ಮುಂಡ ಮಜ್ಗಂಡ್ ಓದ್ತು ನೋಡಿದ ಬಿಗ್ಗಾ ಮುಗ್ಗಾ ಫೋನ್ ಹಾಕ್ತಾಳೆ ಬೆಳಿಗ್ಗೆಯಿಂದ ಸಂಜೆ ತನಕ ಹದಿನೈದು ಸಲ ಮಾಡಿದೆ ನಾನೇನು ಮಾಡೋಣ ಮನೆ ಗೊತ್ತಾದ್ರೆ ನನ್ನ ಹೆಂಡ್ತಿ ಮೆಟ್ಟಿನಾಗ ಹೋಗ್ತಾಳೆ ಅವ್ನು ಮಂತ್ಯಕ್ಕೆ ಬರ್ತೀನಿ ಅಂತ ಹೇಳ್ದೆನೆ ಅದಿಗೆ ಒಂದಕ್ಕೆ ಬಂದು ಇಲ್ಲಿ ಅಳ್ತಿದ್ದೆ ಕಡೋ ನನ್ನ ಕೈಯಲ್ಲಿ ಅಂತೂ ಟ ಅವ್ನ ಟಾರ್ಚರೇ ನನ್ನ ಕೈ ತಡ್ಕೊಳಕ್ಕಾಗ್ತಿಲ್ಲ ಅವಿಗೆ ಏನೋ ಜೋರು ಗತಿ ಅದು ಏನಾಗುತ್ತೋ ಆ ದೇವರೇ ಬಲ್ಲ ನೀನು ಕಟ್ಟಿ ವಯ್ಸಾಗ ಇಸ್ಪಿಟ್ ಯಾಕೆ ಆಡಕ್ಕೆ ಹೋಗಿದ್ದಪ್ಪ ನೀನು ಹೇಗೆ ಒಳಗಟ್ಟಿನ ಉಳ್ಸ್ಬಿಡ ಬಿಟ್ಟು ಉಸ್ಪಿಟ್ ಆಡೋಕ್ಕೋ ಹೋಗಿದ್ದೆ ಅಂತಪ್ಪ ಸಂಜೆ ಅಯ್ಯೋ ಸಣ್ಣೂರು ಅಂತಿರಲ್ಲ ಬೋಲಲ್ಲ ಅಯ್ಯೋ ಅಯ್ಯೋ ಮತ್ತೆ ಭಾಳ ಕಟ್ಟ್ರ ಅಯ್ಯೋಯೋ ಅಯ್ಯಯ್ಯೋ ಮಾತಾಡ್ರಪ್ಪ ನೀವು ಅಲೋ ಅಣ್ಣ ಅಣ್ಣಾ ನಮಸ್ತೆ ಅಣ್ಣ ನಮಸ್ತೆ ಯಾಕೆ ಹಿಂಗ ಫೋನ್ ಮಾಡಿ ಅಪ್ರೂಪಕ್ಕೆ ಅಯ್ಯೋ ದೊಡ್ಡ ಮನುಷ್ಯರಲ್ಲ ಅಣ್ಣ ನೀವು ಕೈ ಸಿಗೋಲ್ಲಲ್ಲ ಏಯ್ ಅಯ್ಯ ಅಂತ ದೊಡ್ಡ ಮಾತಾಡೇ ಏ ಹೇ ವರ್ಷ ಹೇ

ஒூபாய் அல்ல கொடுத்தி சஞ்சி கொடுத்துனா

ಈಗ ನೀದ್ರ ಇನ್ ಸತ್ರೆ ನೀನ ಕಾರಣ ಈಗ ಅಲ್ಲ ಜೀವ ಹೋಗಿತಾ ಆಯ್ತಾ ಅಲ್ಲ ಅರ್ಧ ಜೀವ ಹೋಗಿದೆ ಹೌದೇ ಆ ಅಯ್ಯೋ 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 ಆಲೆ ಬಿಡಕೊಂಡ ಬಿಡಾನೆ ಹೌದೇ ಓ ಈಗ ಹೆಂಗ್ ಬರ್ತೀಯ ಇಲ್ಲ ಯಾ ನೀನು ಎಲ್ಲಿದ್ರೆಯಾ ಇಲ್ಲಿ ಹೊಲದ ಮನೆ ಓದಿ ಯೋಕ ಹೆಂಗ್ ಮಾಡ್ತೀನಿ ಮಾಡ್ತೀನಾ ಮಾವು ಜೀವ ಜೀವ ಏ ಏ ಯ ಹೇಳ ಈಗ ನಮ್ಮ ನಮ್ ಮಾವತ್ರಿಪ್ಪ ಗತಿ ನಮ್ಮ ಮಕ್ಕಳ ಗತ್ತಿ ಏನು ಗತ್ತಿ ಏನಪ್ಪ ಈಗ ಏ ನಾನು ನಿಮ್ ಮಾವನ್ ದುಡ್ಡು ಬೇಡ ನಿಮ್ ಮಾವನ್ ಸವಸನೂ ನನಗೆ ಈಗ ಹೆಂಗ್ ದುಡ್ಡು ಕೇಳಂಗಿಲ್ಲ ಮಾವನ ಇಲ್ಲ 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 ಕೇಳಲ್ಲ ಕೇಳಲ್ಲ ಕೇಳಿದ್ರೆ ಹೆಂಗ್ ಮಾಡ್ಬೇಕು ನಾವು ಕೇಳಲ್ಲ ಯಾ ಜೀವ ಬಂದ್ ಉಳಿಸ್ರ ಯಾ ಅವನ್ ಏನಾಕ ಇಳಿಸ್ರಯ್ಯಾ ಕೇಳಕ್ ಅಷ್ಟು ಬಸ್ ಮ್ಯಾಲ ಕಾಲಾಗ ಕಾಲ ಬಿಡ ಕಂಡು ಬಿಟ್ಟರೆ ಇಳ ಒಬ್ಬ ಆಯ್ತು ಆಯ್ತಾಯ್ತು ಬರ್ತಾನ್ ಕಣ ಯಾ ಬರ್ತಾ ಇದೀನಿ ಬರ್ತಾನ್ ತೊಡಮಾನಿ ಬರ್ತಾ ಇದ್ ಹಾಯ್ತು ಕಣ್ತಾ ವಿವೋ ಬಂದೇಣೆ ಹ್ಞೂ ವಿವೋ ಬಂದೆ ಕಣ ಯಾತ್ರೆ ಬಂದ್ಯಾಡೆ ಯಾತ್ರೆ ಬರ್ಬೇಕಾಯ್ತಣ್ಣ ಕಾರ್ನ್ಯಾಗ ಬಂದ ಬೈಕ್ನಾಗ ಬಂದ್ಯಾಣೆ ಅಣ್ಣ ಓಡೆ ಬಂದ್ಬಿಟ್ಟೆ ಕಣ ಅಣ್ಣ ಕಾರ್ ಬೈಕ್ ಸ್ಟಾರ್ಟ್ ಮಾಡೋ ಶಕ್ತಿ ಇಲ್ದಂಗೆ ಆಗ್ಬಿಟ್ಟು ಯಾಕೆ ಅಣೆ ಅಂತಿದ ಏನಣ್ಣ ಅಲ್ಲಣ್ಣ ನಿನ್ನ ನೇಣ ಹಾಕೊಂಡಿದ್ದೆ ಅಂದ್ರಲ್ಲ ನಿನ್ನ ನಿನ್ನೆ ಅಯ್ಯೋ ಅಣ್ಣ ದೊಡ್ಡ ಕತೆ ಕಣ್ಯಾಣೆ ಹ್ಞೂ ಹಾಕೊಂಡಿದ್ದೆ ಹ್ಞೂ ಒಂದು ದೇವ್ರು ಬಂದ ಮುಂದೆ ಕಣ ಇಬ್ಬರು ನನ್ನ ನಜ್ಜಿಗೆ ಈ ಹಗ್ಗ ಬಿಚ್ಚ ಕಾಗದಲ್ಲೇ ಗಿಡನೇ ಕಿತ್ಬಿಟ್ರಿ ಕಣ್ಣಣ್ಣ ಯಾವ ಕಾಂಗ್ರೆಸ್ ಗಿಡ

ಇವರೆಲ್ಲ ಮಕ್ಕಳಮ್ಮ ಇವರು ನೀವೆಲ್ಲ ಮಕ್ಕಳೆಲ್ಲ ಕಳ್ರ ಕಳ್ಳ ನನ್ ಮಕ್ಕಳು ಇವನು ಅಯೋಗ ನನ್ ಮಗ